ಗುರು, ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಿರೋದ್ರಿಂದ ಬೆಟ್ಟದಲ್ಲಿ ಎಲ್ಲರೂ ಇದ್ದಾರೆ, ಅದಕ್ಕೆ ಮಾತಾಡೋಕ್ಕೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ನನ್ನ ಮೊದಲನೇ youtube vlog ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಬಂದಿರೋದು ಹಾಸನ್ ಡಿಸ್ಟಿಕ್ನ ಚನ್ನರಾಯಪಟ್ಟಣ ತಾಲೂಕ್ನ Shravana belagola ಅನ್ನೋ ಟೂರಿಂಗ್ ಪ್ಲೇಸ್ಗೆ. ಈಗ ನಾವು ಓದುತ್ತಾ ಇರೋದು ವಿಂಧ್ಯಗಿರಿ ಬೆಟ್ಟ. ಈ ಬೆಟ್ಟದಲ್ಲಿ ಸುಮಾರು 614 ಮೆಟ್ಟಿಲುಗಳಿವೆ ಮತ್ತೆ ಈ ಬೆಟ್ಟ ಸಮುದ್ರ ಮಟ್ಟದಿಂದ ಸುಮಾರು 3347 ಅಡಿ ಎತ್ತರ ಇದೆ. ನಾವಿವತ್ತು ಹೋಯ್ತಾ ಇರೋದು ವಿಶ್ವದಲ್ಲಿ ಅತಿ ಎತ್ತರವಾದ ಏಕಶಿಲಾ ವಿಗ್ರಹ ಗೊಮ್ಮಟೇಶ್ವರ ವಿಗ್ರಹವನ್ನು ನೋಡೋದಿಕ್ಕೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ 30 ಕಿಲೋಮೀಟರ್ ಹಿಂದೆಯಿಂದ ಕಾಣೋ ವಿಗ್ರಹ ಬೆಟ್ಟ ಹತ್ಬೇಕಾದ್ರೆ ಕಾಣೋದೇ ಇಲ್ಲ. ಸತ್ತಾಗ ನಿಮ್ನ 4 ಜನ ಹೊತ್ಕೊಂಡು ಹೋಯ್ತಾರೆ ಅಂತ ಗೊತ್ತು, ಆದ್ರೆ ಇಲ್ಲಿ ಬದುಕಿದಾಗ್ಲೂ 4 ಜನ ನಿಮ್ನ ಹೊತ್ಕೊಂಡು ಹೋಯ್ತಾರೆ, ಆದ್ರೆ ದುಡ್ಡು ಕೊಡ್ಬೇಕು ಅಷ್ಟೇ. ಬದುಕಿದಾಗ್ಲೇ ಬಿದ್ರುಮೋಟ್ರ ಮೇಲೆ ಹೋಗೋ ಫೀಲಿಂಗ್ ನ ತಗೋಬೇಕು ಅಂದ್ರೆ ಇಲ್ಲಿಗೆ ಬನ್ನಿ. ವಿಂಧ್ಯಗಿರಿ ಬೆಟ್ಟನ ಹತ್ತುತ್ತಾ ಚಂದ್ರಗಿರಿ ಬೆಟ್ಟನ ಝೂಮ್ ಆಗ್ತಾ ವಿಡಿಯೋನ ಮಾಡ್ತಿದ್ದೆ ಏನಾದ್ರೂ ಆಗುತ್ತಾ ಅಂತ. ಆಗ ನಮಗೆ ಕಾಣ್ತಿದ್ದು ಬೇರೆ ಲ್ಯಾಂಗ್ವೇಜ್ ಗಳಲ್ಲಿ ಬರ್ದಿರೋ ಆಗಿನ ಕಾಲದ ಶಾಸನಗಳು, ಹಾಗೆ ವಿಶೇಷವಾಗಿ ಕೆತ್ತನೆ ಮಾಡಿರೋ ಸ್ತಂಭಗಳು. ಆಲ್ರೆಡಿ ಅರ್ಧ ಬೆಟ್ಟ ಅಂತೂ ಹತ್ತಾಗಿತ್ತು. ಆಗ ನಮ್ಮಮ್ಮ ಈ ಮಾತು ಹೇಳ್ತು. ಏನಮ್ಮ,
ಬರೋದೇ ಗೊತ್ತಿಲ್ಲ,
ಏನಂತ ಕರೆಕ್ಟಾಗಿ ಹೇಳು.
ಬರೋದೇ ಗೊತ್ತಿರಲಿಲ್ಲ. ಈಗ 5 ನಿಮಿಷ ರೆಡಿಯಾಗಿದ್ದು ನಾವು.
ನಮ್ಮಮ್ಮ ಏನ್ ಹೇಳ್ತಿದೆ ಅಂದ್ರೆ ವಿತೌಟ್ ಪ್ಲಾನಿಂಗ್ ಈ ಪ್ಲೇಸಿಗೆ ಬಂದು ಅಂತ. ಆಮೇಲೆ ಬೆಟ್ಟದ ಹತ್ರ ಚಿಕ್ಕ ಮಕ್ಕಳು ಹೊಸ ಹೊಸ ಫೋಟೋ ಪೋಸ್ನ ಕೊಡ್ತಾ ಇದ್ರು. ಮುಂದೆ ಇನ್ನೊಂದು ಪಾಪು ಬಂಡೆ ಮೇಲೆ ಜಾರಬಂಡಿ ಆಡ್ತಾ ಇತ್ತು. ಆಮೇಲೆ ಫುಲ್ ಟಾಪ್ ಇಂದ ಶ್ರವಣ ಬೆಳಗೊಳದು ಫುಲ್ ವ್ಯೂನ ನೋಡ್ತಾ, ಬೇರೆ ಬೇರೆ ಮೀನಿಂಗ್ ಕೊಡೋ ನೂರಾರು ವಿಗ್ರಹಗಳನ್ನ ನೋಡ್ತಾ, ಕ್ರೇನ್ಗಳು ಯಾವುದೇ ವೆಹಿಕಲ್ಸ್ ಗಳು ಇಲ್ದಲೇ ಇದ್ರು ಆ ಟೈಮಲ್ಲೇನೆ ಒಂದೇ ಬಂಡೆಯಲ್ಲಿ ವಿಗ್ರಹನ ಕೆತ್ತಿ ಅದನ್ನ ಹೇಗ್ ಮೇಲೆ ನಿಲ್ಲಿಸಿದ್ರು ಅಂತ ಯೋಚನೆ ಮಾಡ್ತಾ ಇದ್ದೆ. ಸುಮಾರು 58 ಅಡಿ ಇರೋ ಈ ಬಾಹುಬಲಿಯ ಏಕಶಿಲಾ ವಿಗ್ರಹವನ್ನು ಚಾವುಂಡರಾಯವರವರು ಕ್ರಿಸ್ತಶಕ 982ರಲ್ಲಿ ಕಟ್ಟಿಸ್ತಾರೆ. ಈ ವಿಗ್ರಹದ ಮುಖ್ಯ ಶಿಲ್ಪಿ ಅರಿಷ್ಟನೇಮಿ. ವಿಗ್ರಹದ ಕೆಳಗಡೆ ಉತ್ತ ಹಾಗೆ ಬಳ್ಳಿ ಕೂಡ ಸುತ್ತುವರೆದಿರೋದನ್ನ ನೋಡಿರ್ಬೋದು. ಯಾಕಂದ್ರೆ ಬಾಹುಬಲಿಯವರು ತನ್ನ ಸಾಮ್ರಾಜ್ಯ, ತಮ್ಮ ವಸ್ತ್ರ ಎಲ್ಲವನ್ನು ತ್ಯಜಿಸಿ ವರ್ಷಗಳ ಗಟ್ಟಲೆ ಅವರು ನಿಂತಿ ಧ್ಯಾನವನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ರೀತಿ ಉತ್ತ ಬೆಳೆಯುತ್ತೆ. ಈ ವಿಗ್ರಹಕ್ಕೆ 18 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತೆ. ಕಳೆದ ಬಾರಿ 2018ರಲ್ಲಿ ನಡೆದಿತ್ತು, ನೆಕ್ಸ್ಟ್ 2030ರಲ್ಲಿ ನಡೆಯುತ್ತೆ. 2018ರಲ್ಲಿ ನಡೆದ ಈ ಸಮಾರಂಭಕ್ಕೆ ದೇಶದ ಎಲ್ಲಾ ಭಾಗದಿಂದನೂ ಕೂಡ ಜನ ಆಗಮಿಸ್ತಾರೆ. ಅಭಿಷೇಕ ಮಾಡಿದ ನೀರೆಲ್ಲ ಹೇಗೆ ಕೆಳಗಡೆ ಹೋಗುತ್ತೆ ಅಂತ ಇಲ್ಲಿನ ಪೂಜಾರಿಯವ್ರನ್ನ ಕೇಳಿದಾಗ,
ಇದಕ್ಕೆಲ್ಲ ಅಂಡರ್ಗ್ರೌಂಡ್ ಅವಾಗಲೇ ಮಾಡ್ಬಿಟ್ಟವ್ರೆ. 1300 ವರ್ಷ ಅಲ್ಲೇ ಇದೆಯಲ್ಲ, ಮನೆ ಮುಚ್ಚವ್ರೆಲ್ಲ, ಅದೇ ಅಂಡರ್ಗ್ರೌಂಡು. ಪೂಜೆ ಮಾಡಿದ ನೀರೆಲ್ಲ ಅಲ್ಲೇ ಹೋಗೋದು.
ಅಲ್ಲೇ ಹತ್ರದಲ್ಲಿರೋ ವಿಗ್ರಹದಲ್ಲಿ ಕೈಗೆ ಟಚ್ ಆಗದಲ್ಲೇ ಒಂದು ಗೋಳಾಕಾರದ ಕಲ್ಲು ನಿಂತಿದೆ. ಇದಕ್ಕೆ ಮತ್ತೆ ಏಕಶಿಲಾ ವಿಗ್ರಹಕ್ಕೆ ಲಿಂಕ್ ಆಗುತ್ತೆ. ಮತ್ತೆ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡ್ರೆ ಏಕಶಿಲಾ ವಿಗ್ರಹನ ಹೇಗ್ ನಿರ್ಮಿಸಿದ್ರು ಅನ್ನೋದಕ್ಕೆ ಆನ್ಸರ್ ಸಿಗುತ್ತೆ. ಅದನ್ನೇ ಥಿಂಕ್ ಮಾಡ್ತಾ ನಮ್ಮ ಅಮ್ಮನ ಜೊತೆ ಸೆಲ್ಫಿ ವಿಡಿಯೋ ತಕೊಂಡು ಮೇಲ್ಗಡೆಯಿಂದ ಫುಲ್ ಶ್ರವಣ ಬೆಳಗೊಳದ ವ್ಯೂನ ನೋಡ್ಕೊಂಡು ಬೆಟ್ಟನ ಇಳಿಯಕ್ಕೆ ಸ್ಟಾರ್ಟ್ ಮಾಡಿ ಕೆಳಗಡೆ ಕಾಣಿಸ್ತಿರೋ ಬಿಳಿ ಕೊಳನ ಝೂಮ್ ಆಗ್ತಿದ್ದು. ಬೇರೆಯವರ ಐಫೋನ್ ಕ್ಯಾಮ್ರಾ ಕ್ಲಾರಿಟಿ ನೋಡಿ ನನಗೆ ಅನ್ಸಿದ್ದು, ಬೇರೆಯವರೆಲ್ಲ ಮೊಬೈಲ್ ನೋಡಿ ನನ್ನ ಮೊಬೈಲ್ಗೆ ಕ್ಯಾಮ್ರಾ ಕ್ವಾಲಿಟಿನೇ ಇಲ್ಲ ಅಂತ ಅನ್ನಿಸ್ತೈತೆ. ಆದ್ರೂ ಪರವಾಗಿಲ್ಲ, ಸದ್ಯದ ಮಟ್ಟಿಗೆ ಕ್ಯಾಮ್ರಾ ಕ್ಲಾರಿಟಿ ಸಾಕು ಅಂತ ಹೇಳ್ತಾ ಬೆಟ್ಟನ ಇಳಿದು ಕೆಳಗಡೆ ಕೊಡ್ತಿರೋ ಪ್ರಸಾದನ ತಿಂದು ಈ ವಿಡಿಯೋನ ರೆಕಾರ್ಡ್ ಮಾಡಿದೆ. ಈಗ ತಾನೇ ದೊಡ್ಡ ಬೆಟ್ಟನ ನೋಡಾಯ್ತು, ಅಲ್ಲಿ ಕೊಡೋ ಪ್ರಸಾದನ ತಿಂದಾಯ್ತು.
ಬೆಟ್ಟ ನೋಡಿ ಕೈ ಕುಡ್ದು ಇನ್ನೊಂದು ಬೆಟ್ಟ ಐತಂತೆ, ಅದನ್ನ ಹತ್ಬಿಟ್ಟು
ಇವಾಗ ನಮ್ಮ ಪಯಣ ಚಿಕ್ಕ ಬೆಟ್ಟದ ಕಡೆ.
ಬನ್ನಿ ಈಗ ಚಿಕ್ಕ ಬೆಟ್ಟ ಯಾವ್ದು ಅಂತ ತೋರಿಸ್ತೀನಿ.
ನಾವೇನ್ ಅವ್ರ ಮಟ್ಟಕ್ಕೆ ಹೋಗಿಲ್ಲ.
ಚಿಕ್ಕ ಬೆಟ್ಟಕ್ಕೂ ಹೋಗೋಕ್ಕೂ ಮುಂಚೆ ಕೆಳಗಡೆ ಇರೋ ಬಿಳಿಕೊಳಕ್ಕೆ ಬಂದು ಅಲ್ಲಿರೋ ಮೀನುಗಳಿಗೆ ನಾನು ನಮ್ಮಮ್ಮ ಕಡಲೆಪುರಿ ಹಾಕ್ತು. ತಿಳಿ ನೀರಲ್ಲಿ ತರ ತರ ಮೀನ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆಮೇಲೆ ನಮ್ಮ ಪಯಣ ಚಿಕ್ಕ ಬೆಟ್ಟ ಅಂದ್ರೆ ಚಂದ್ರಗಿರಿ ಬೆಟ್ಟಕ್ಕೆ. ಈ ಬೆಟ್ಟ ಚಿಕ್ಕದಾಗಿದ್ರು ವಿಂಧ್ಯಾಗಿರಿ ಬೆಟ್ಟಕ್ಕಿಂತ ಮೊದಲೇ ಪ್ರಾಮುಖ್ಯತೆಯನ್ನು ಹೊಂದಿತ್ತು. ಹೇಗೆ ಅಂದ್ರೆ ಕ್ರಿಸ್ತಶಕ 290ರಲ್ಲಿ ಚಂದ್ರಗುಪ್ತ ಮೌರ್ಯರು ತಮ್ಮ ಕೊನೆಯ ದಿನಗಳಲ್ಲಿ ಜೈನ ಮತವನ್ನು ಸ್ವೀಕರಿಸಿ ಉತ್ತರ ಭಾರತದಿಂದ ಬಂದು ಈ ಬೆಟ್ಟದ ಮೇಲೆ ಸಲ್ಲೇಖ ವ್ರತವನ್ನು ಕೈಗೊಂಡು ದೇಹತ್ಯಾಗ ಮಾಡಿರ್ತಾರೆ. ಅದಕ್ಕೆ ಈ ಬೆಟ್ಟಕ್ಕೆ ಚಂದ್ರಗಿರಿ ಅಂತ ನೇಮ್ ಬರುತ್ತೆ. ಈ ಬೆಟ್ಟನ ಹತ್ಬೇಕಾದ್ರೆ ನಮ್ಮ ವೀವರ್ ಅವರು
ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡ್ತೀಯಾ?
ಹೌದು,
ನೋಡಿದ್ದೀರಾ?
ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದ ಅದನ್ನ ಅಂತ ಹೇಳ್ತೀಯ.
ನೋಡಿದ್ದೀರಾ?
ಹ್ಞೂ.
chethu vlogs ಅಂತ. ಈ ತರ ಬೇರೆ ಪ್ಲೇಸ್ಗೆ ಹೋದಾಗ ಬೇರೆಯವ್ರನ್ನ ಗುರ್ತಿಡಿದ್ರೆ ಸಾಕು, ತುಂಬಾ ಖುಷಿಯಾಗುತ್ತೆ. ಇಲ್ಲಿರೋ ವಿಗ್ರಹಗಳು ಮತ್ತು ಶಾಸನಗಳನ್ನೆಲ್ಲ ನೋಡ್ಕೊಂಡು ಇನ್ನು ಈ ಬೆಟ್ಟದ ಟಾಪ್ ವ್ಯೂಗೆ ಹೋಗಿ ಅಲ್ಲೂ ವಿಡಿಯೋನ ಮಾಡ್ಕೊಂಡು ಕೆಳಗಡೆ ಬಂದು ಎಲ್ಲ ಬಸದಿಗಳಿಗೂ ಹೋಗಿ ಬೆಟ್ಟನ ಇಳಿಬೇಕಾದ್ರೆ ಅಲ್ಲಿಂದ ಕಾಣೋ ಬಿಳಿ ಕೊಳನ ನೋಡಿ ಬಿಳಿ ಕೊಳ ನೀಲಿ ಆಗ್ಬಿಟ್ಟಿದೆಯಲ್ಲಪ್ಪ ಅಂತ ಅನ್ಕೊಂಡು ಅಲ್ಲೇ ಪಕ್ಕದಲ್ಲೇ ಇರೋ ಚಾವುಂಡರಾಯ ಪಾರ್ಕ್ಗೆ ವಿಸಿಟ್ ಕೊಟ್ಟು ನೆಕ್ಸ್ಟ್ ಹೊರಟಿದ್ದೆ ದಿಗಂಬರರ ಜೈನ ಮಠಕ್ಕೆ. ಮಠ ಅಂತೂ ತುಂಬಾ ಪ್ರಶಾಂತವಾಗಿತ್ತು. ಆಮೇಲೆ ಅಲ್ಲಿರೋ ಪ್ಲಾಸ್ಟಿಕ್ ಹೂವನ್ನ ನೋಡ್ಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ನಾವು ಹೊರಟಿದ್ದೆ ಅನ್ನ ದಾಸೋಹಕ್ಕೆ. ಇಲ್ಲಿನ ದಾಸೋಹದಲ್ಲಿ ಬಡಿಸೋ ರೀತಿ ಮತ್ತೆ ಅಲ್ಲಿನ ಅಡಿಗೆ ಟೇಸ್ಟ್ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಫ್ರೀ ಊಟ ಆಗಿದ್ರು ಎಷ್ಟೊತ್ತಿ ಬೇಕಾದ್ರೂ ಹಾಕ್ಸ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಬಹುದಾಗಿತ್ತು. ಇಷ್ಟೇ ಇವತ್ತಿನ ವಿಡಿಯೋ. ಕೊನೆವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ thanks ಅಂತ ಹೇಳ್ತಾ ಮತ್ತೆ ಫಾಲೋವರ್ಸ್ ಜೊತೆ ಬಾಯ್ ಹೇಳ್ತಾ ಮತ್ತೆ ಅಮ್ಮನ ಜೊತೆನೂ ಬಾಯ್ ಹೇಳ್ತಾ, ವಿಡಿಯೋ ಚೆನ್ನಾಗಿರೋ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವೀಕಲ್ಲೇ ಬರುತ್ತೆ. ಸೊ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. Okay friends, bye.
ಒಂದು ವರ್ಷದಿಂದ ಯೂಟ್ಯೂಬಲ್ಲಿ ನಾನು ವ್ಲಾಗ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾಡಿರೋ ಫಸ್ಟ್ ವಿಡಿಯೋ ಇದು. ಹೇಗಿತ್ತು ಕಮೆಂಟ್ ಮಾಡಿ.